ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷಗಳ ಒಂದು ಸಾಧನಾ ಸಮಾವೇಶವನ್ನು ಮಾಡೋದಕ್ಕೆ ಹೊರಟಿದೆ ಹೊಸಪೇಟೆನಲ್ಲಿ ಕಾಂಗ್ರೆಸ್ ಸರ್ಕಾರ ಸಾಧನಾ ಸಮಾವೇಶ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಸಾಧನೆ ಏನು ಅಂತಕ್ಕಂಥದ್ದು ವಿರೋಧ ಪಕ್ಷವಾಗಿ ಭಾರತೀಯ ಜನತಾ ಪಕ್ಷ ಜನರ ಮನೆ ಬಾಗಿಲಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರಾಜಿ ಅವರ ನೇತೃತ್ವದಲ್ಲಿ ಮೈಸೂರಿನಿಂದ ಪ್ರಾರಂಭವಾಗಿ ಎಲ್ಲ ಜಿಲ್ಲೆಗಳಿಗೆ ಜನಾಕ್ರೋಶ ಯಾತ್ರೆಯನ್ನು ನಾವು ಮಾಡಿ ಮುಗಿಸ್ತಾ ಇದ್ದೇವೆ ಇನ್ನೊಂದು ಕೆಲವೊಂದು ಎರಡು ಕಡೆ ಬಿಟ್ರೆ ಬಹುಶಃ ಎಲ್ಲ ಕಡೆ ಸಂಪೂರ್ಣವಾಗಿ ನಾನು ಮುಗಿಸ್ತಕ್ಕಂಥ ಕೆಲಸ ನಾವು ಕಾಂಗ್ರೆಸ್ ಸರ್ಕಾರದ ಸಾಧನೆ ಏನು ಅಂತಕ್ಕಂಥದನ್ನ ವಾಸ್ತವವನ್ನು ಬಿಡಿಸಿ ಹೇಳಕ್ ಹೋದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕಾಂಗ್ರೆಸ್ ಸರ್ಕಾರದ ಸಾಧನೆ ಏನು ಅಂದ್ರೆ ಇದು ಒಂದು ವಸೀಲಿ ಸರ್ಕಾರ ಅಷ್ಟೆ ಮತ್ತು ಬೆಲೆ ಏರಿಕೆಯನ್ನ ಗ್ಯಾರಂಟಿಯಾಗಿ ಕರ್ನಾಟಕದ ಜನಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಸರ್ಕಾರ ಇದು ಜಾತಿ ಜಾತಿಗಳ ಮಧ್ಯೆ ಧರ್ಮ ಧರ್ಮಗಳ ಮಧ್ಯೆ ಒಡೆದಾಳುವಂಥ ಸಮಾಜ ವಿರೋಧಿ ಸರ್ಕಾರ ಇದು ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮೊದಲನೇ ಸ್ಥಾನದಲ್ಲಿ ಇಡೀ ದೇಶದಲ್ಲಿ ಮೊದಲನೇ ಸ್ಥಾನದಲ್ಲಿ ಇರ್ತಕ್ಕಂಥ ಸರ್ಕಾರ ಇದು ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿ ಅದರಲ್ಲೂ ವಿಶೇಷವಾಗಿ ಉತ್ತರ ಕರ್ನಾಟಕಕ್ಕೆ ಬಹಳ ದೊಡ್ಡ ಅನ್ಯಾಯ ಮಾಡಿರ್ತಕ್ಕಂಥ ಸರ್ಕಾರ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಫಸ್ಟ್ ಪ್ರಾರಂಭ ಮಾಡಿದ್ದು ಅವರು ಲೋಕಸಭಾ ಚುನಾವಣೆಗೆ ವಸೀಲಿ ದಾಂಧೆ ಇಳಿದಿರ್ತಕ್ಕಂಥದ್ದು ಇದಕ್ಕೆ ಉದಾಹರಣೆ ವಾಲ್ಮೀಕಿ ಹಗರಣ ಇಡೀ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ವಾಲ್ಮೀಕಿ ಹಗರಣ ವಾಲ್ಮೀಕಿ ಹಗರಣದಲ್ಲಿ ಸುಮಾರು ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳನ್ನು ಕರ್ನಾಟಕದಿಂದ ಆಂಧ್ರ ಪ್ರದೇಶಕ್ಕೆ ಟ್ರಾನ್ಸ್ಫರ್ ಮಾಡಿ ಆಂಧ್ರ ಪ್ರದೇಶ ತೆಲಂಗಾಣದ ಬ್ಯಾಂಕ್ಗಳಲ್ಲಿ ಮತ್ತು ಅಲ್ಲಿರ್ತಕ್ಕಂಥ ಅನೇಕ ಬಂಗಾರದ ಅಂಗಡಿಗಳಿಗೆ ಸರಾಯಿ ಅಂಗಡಿಗಳಿಗೆ ಮಾಡಿ ಅದನ್ನು ಕ್ಯಾಶ್ ರೂಪದಲ್ಲಿ ಪಡೆದುಕೊಂಡು ಅದನ್ನು ಬಳ್ಳಾರಿ ಸೇರಿದಂತೆ ಲೋಕಸಭಾ ಚುನಾವಣೆಗೆ ಉಪಯೋಗ ಮಾಡಿರ್ತಕ್ಕಂಥದ್ದು ಈಗಾಗಲೇ ಜಗಜ್ಜಾರಿ ಆಗಿರತಕ್ಕಂಥದ್ದು ಅದರ ಜೊತೆಗೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಸ್ವತಃ ಮೂಡ ಹಗರಣದಲ್ಲಿ ಸಿಗಕೊಂಡು ಪ್ರಾರಂಭದಲ್ಲಿ ಮೂಡ ಹಗರಣ ಹೊರಗೆ ಬಂದ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮಾತುಗಳು ಹೇಗಿತ್ತು ಅಂತಂದ್ರೆ ಆ ಹದಿನಾಲ್ಕು ಸೈಟ್ಗಳನ್ನು ಏನು ಪಡ್ಕೊಂಡಿದ್ದೀನಿ ಅದು ಅರವತ್ತೆರಡು ಕೋಟಿ ರೂಪಾಯಿ ಬೆಲೆ ಬಾಳುತ್ತದೆ ಅರವತ್ತೆರಡು ಕೋಟಿ ರೂಪಾಯಿ ನನ್ನ ಕುಟುಂಬಕ್ಕೆ ಕೊಟ್ಟರೆ ನಾನು ಅದನ್ನು ವಾಪಸ್ ಕೊಡ್ತೀನಿ ಅನ್ನುವಂಥ ಆಂಗಲ್ ಅಲ್ಲಿ ಆ ಭಾಷೆಯಲ್ಲಿ ಮಾತನಾಡಿದ್ದನ್ನು ಮಾಧ್ಯಮಗಳಲ್ಲಿ ತಾವೆಲ್ಲರೂ ಕೂಡ ನೋಡಿದಿರಿ ಮಾಧ್ಯಮಗಳು ಪ್ರಶ್ನೆ ಕೇಳಿದಾಗ ಉತ್ತರ ಕೊಟ್ಟಿರ್ತಕ್ಕಂಥದ್ದು ತಮ್ಮಲ್ಲಿದೆ ಆದರೆ ಯಾವಾಗ ಭಾರತೀಯ ಜನತಾ ಪಕ್ಷ ಪಾದಯಾತ್ರೆಯನ್ನು ಮಾಡ್ತೋ ಯಾವಾಗ ಹಗರಣದ ವಾಸ್ತವ ಅರಿವಾಗ್ತಾ ಬಂತೋ ಸ್ವತಃ ಮುಖ್ಯಮಂತ್ರಿಗಳ ಕುಟುಂಬ ಆ ಹದಿನಾಲ್ಕು ಸೈಟ್ಗಳನ್ನು ಸೆರೆಂಡರ್ ಮಾಡಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ನೋಡಿದ್ದೇವೆ ಬಹುಶಃ ಇದಕ್ಕಿಂತ ದೊಡ್ಡ ಸಾಕ್ಷಿ ಏನು ಬೇಡ ಅಂತ ನನಗನ್ನಿಸ್ತದೆ ಮತ್ತು ಮೂರನೇದು ವಸೂಲಿ ಸರ್ಕಾರ ಅನ್ನೋದಕ್ಕೆ ಗುತ್ತಿಗೆದಾರರ ಸಂಘ ರಾಜ್ಯದ ಗುತ್ತಿಗೆದಾರರ ಸಂಘ ಪದೇ ಪದೇ ಇವತ್ತು ಸಿದ್ದರಾಮಯ್ಯನವ್ರಿಗೆ ಹೋಗಿ ಮನವಿ ಮಾಡಿದ್ದಾರೆ ಮತ್ತು ಪತ್ರ ಕೊಟ್ಟಿದ್ದಾರೆ ಯಾವ್ಯಾವ ಇಲಾಖೆಯಲ್ಲಿ ಪಿ ಡಬ್ ಇಲಾಖೆಯಲ್ಲಿ ಎಕ್ಸೈಸ್ ಡಿಪಾರ್ಟ್ಮೆಂಟ್ಗಳಲ್ಲಿ ಬೇರೆ ಬೇರೆ ಇಲಾಖೆಗಳಲ್ಲಿ ಯಾವ ರೀತಿ ಭ್ರಷ್ಟಾಚಾರ ನಡೀತಾ ಇದೆ ವಸೀಲಿ ದಂಧೆ ನಡೀತಾ ಇದೆ ಅನ್ನೋದನ್ನು ಅವರೇ ಸ್ವತಃ ಮನವಿ ಪತ್ರ ಕೊಟ್ಟಿರ್ತಕ್ಕಂಥದ್ದು ಬಿ ಬಿ ಎಂ ಪಿಯಲ್ಲಿ ಹೀಗೆ ಸಾವಿರಾರು ಕೋಟಿ ರೂಪಾಯಿ ಇವತ್ತು ಕಾಂಗ್ರೆಸ್ ಸರ್ಕಾರ ಲೂಟಿ ಮಾಡ್ತಾ ಇದೆ ಅದು ಕಾಂಗ್ರೆಸ್ ಪಕ್ಷದ ಚುನಾವಣೆಗೆ ಬಳಸ್ತಾ ಇದೆ ಅಂತಕ್ಕಂಥದ್ದು ಕೂಡ ಜಾಗಿರವಾಗಿರ್ತಕ್ಕಂಥದ್ದು ಇದನ್ನು ಸಾಕ್ಷ್ಯಗಳನ್ನು ನಾನು ಕೊಡಬೇಕಾಗಿಲ್ಲ ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂಥ ಗುತ್ತಿಗೆ ಸಂಘನೇ ಅಲ್ಲಿ ಕೊಟ್ಟಿರ್ತಕ್ಕಂಥದ್ದು ರಾಜ್ಯ ಸರ್ಕಾರ ಈ ಹಿಂದೆ ಏನು ಬಿ ಜೆ ಪಿ ಸರ್ಕಾರ ಇತ್ತು ಅಭಿವೃದ್ಧಿ ಕೆಲಸಗಳನ್ನ ಏನು ಮಾಡಿದೆ ಅಭಿವೃದ್ಧಿ ಕೆಲಸಗಳಿಗೆ ಹಣ ಬಿಡುಗಡೆ ಮಾಡಬೇಕಲ್ಲ ಆಗಿರ್ತಕ್ಕಂಥ ಕೆಲಸಗಳ ಹಣ ಬಿಡುಗಡೆ ಮಾಡೋದಕ್ಕೆ ವಸೀಲಿ ದಂಧೆ ವಿಧಾನಸೌಧದಲ್ಲಿ ಯಾವ ರೀತಿ ನಡೀತಾ ಇದೆ ಮೂರನೇ ಮಾಡಿಯಲ್ಲಿ ಅಂತಕ್ಕಂಥದ್ದು ಎಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ ಸಿಗೆ ಎಲ್ ಓ ಸಿ ತಗೋಬೇಕು ಅಂದರೆ ಇಪ್ಪತ್ತು ಪರ್ಸೆಂಟ್ ಹಣ ಕೊಡಬೇಕು ಬರೀ ಎಲ್ ಓ ಸಿಗೆ ಹಣ ಬಿಡುಗಡೆ ಮಾಡೋದಕ್ಕೆ ಇಪ್ಪತ್ತು ಪರ್ಸೆಂಟ್ ಹಣವನ್ನು ನೇರವಾಗಿ ಮಂತ್ರಿಗಳ ಮುಖಾಂತರ ಆಯಾ ಇಲಾಖೆ ಮಂತ್ರಿಗಳ ಮುಖಾಂತರ ಅವರ ಪಿ ಎಗಳ ಮುಖಾಂತರ ಅವರ ಏಜೆಂಟ್ಗಳ ಮುಖಾಂತರ ನಡೀತಾ ಇರತಕ್ಕಂಥದ್ದು ಈ ವಾಸ್ತವವನ್ನು ಈಗಾಗಲೇ ಗುತ್ತಿಗೆದಾರರು ಅದನ್ನು ಬಹಿರಂಗವಾಗಿ ಹೇಳಿದ್ದಾರೆ ವಿಜಯಪುರ ಜಿಲ್ಲೆಗೆ ಸೀಮಿತವಾಗಿ ಹೇಳಬೇಕು ಅಂತಂದರೆ ಗುತ್ತಿಗೆದಾರರ ಸಂಘ ಮತ್ತು ಅದು ಸಂಬಂಧಪಟ್ಟಂಥ ಎಲ್ಲ ಕೆಲಸ ಮಾಡ್ತಕ್ಕಂಥ ಜನ ಸೇರಿ ಭಾಳ ದೊಡ್ಡ ಪ್ರತಿಭಟನೆ ಕೂಡ ಮಾಡಿದರು ಸುಮಾರು ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು ಕೋಟಿ ರೂಪಾಯಿ ಬಾಕಿ ಹಣ ಇದೆ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡಿದ್ದು ಕೂಡ ಈಗ ತಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರ ಹೀಗಾಗಿ ಕಾಂಗ್ರೆಸ್ ಸರ್ಕಾರ ಇದೊಂದು ವಸೀಲಿ ಸರ್ಕಾರ ಇದು ಎ ಐ ಸಿ ಸಿಗೆ ಆಲ್ ಇಂಡಿಯಾ ನ್ಯಾಷನಲ್ ಕಾಂಗ್ರೆಸ್ ಪಾರ್ಟಿಗೆ ಇದೊಂದು ಎ ಟಿ ಎಮ್ ಆಗಿ ಕರ್ನಾಟಕದ ಹಣವನ್ನು ಲೂಟಿ ಮಾಡಿ ವಿವಿ ರಾಜ್ಯ ದೇಶದ ವಿವಿಧ ರಾಜ್ಯಗಳ ಚುನಾವಣೆಗೆ ಬಳಸಿರ್ತಕ್ಕಂಥದ್ದು ಸಾಕ್ಷಿ ಸಮೇತ ಈಗಾಗಲೇ ಬಹಿರಂಗ ಆಗಿರ್ತಕ್ಕಂಥದ್ದನ್ನು ನಾನು ತಮ್ಮ ಮುಖಾಂತರ ಜನರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ಇನ್ನು ಎರಡನೇದಾಗಿ ಬರೋದಾದರೆ ಬೆಲೆ ಏರಿಕೆ ಮಾಡಿರ್ತಕ್ಕಂಥದ್ದು ಹಾಲಿನ ಬೆಲೆ ಹಿಡ್ಕೊಂಡು ಡಿಸೈಲ್ ಬೆಲೆ ಹಿಡ್ಕೊಂಡು ಬೇರೆ ಬೇರೆ ಎಲ್ಲ ಜನಸಾಮಾನ್ಯರು ಬಳಸುವಂಥ ಎಲ್ಲ ವಸ್ತುಗಳ ಬೆಲೆಯನ್ನು ಏರಿಕೆ ಮಾಡಿರ್ತಕ್ಕಂಥ ಸರ್ಕಾರ ಇದು ಎಷ್ಟರ ಮಟ್ಟಿಗೆ ಏರಿಕೆ ಮಾಡಿದ್ದಾರೆ ಅಂತಂತಂದರೆ ಆಮೇಲೆ ಟ್ಯಾಕ್ಸ್ಗಳನ್ನು ಎಲ್ಲೆಲ್ಲಿಗೆ ಹಾಕಿದ್ದಾರೆ ಅಂತಂದರೆ ಹುಟ್ಟಿದ ಬರ್ತ್ ಸರ್ಟಿಫಿಕೇಟ್ ಅಂತ ಹಿಡ್ಕೊಂಡು ಸತ್ತಾಗ ಕೊಡ್ತಕ್ಕಂಥ ಮರಣಪತ್ರ ಏನಿದೆಯಲ್ಲ ಅಲ್ಲಿವರೆಗೆ ಎಲ್ಲದಕ್ಕೂ ಕೂಡ ಟ್ಯಾಕ್ಸ್ ಹಾಕಕ್ಕಂಥ ಕೆಲಸ ಈ ಸರ್ಕಾರ ಮಾಡಿರ್ತಕ್ಕಂಥದ್ದು ಕ್ವಾರ್ಟ್ರ್ ಬೆಲೆ ಐವತ್ತು ರೂಪಾಯಿ ಇದ್ದಿದ್ದು ನೂರು ರೂಪಾಯಿ ಮಾಡಿರ್ತಕ್ಕಂಥದ್ದು ನಿಮ್ಗೆ ಗೊತ್ತಿರ್ಬೋದು ಎರಡು ಸಾವಿರ ರೂಪಾಯಿನ ಕೊಟ್ಟು ಹೆಣ್ಮಕ್ಳ ಕೈಯಲ್ಲಿ ಅವ್ರ ಗಂಡಂಜಿನ ಮುಖಾಂತರ ಐದು ಸಾವಿರ ರೂಪಾಯಿಗಳನ್ನು ತಿಂಗಳಿಗೆ ವಸೂಲಿ ಮಾಡ್ತಕ್ಕಂಥ ಕೆಲಸವನ್ನು ಈ ಸರ್ಕಾರ ಮಾಡಿರ್ತಕ್ಕಂಥದ್ದು ಇದರ ಜೊತೆ ಜೊತೆಗೆ ವಿಶೇಷವಾಗಿ ಉತ್ತರ ಕರ್ನಾಟಕಕ್ಕೆ ಭಾಳ ದೊಡ್ಡ ಅನ್ಯಾಯ ಈ ಸರ್ಕಾರ ಬಂದ ಮೇಲೆ ಆಗಿರ್ತಕ್ಕಂಥದ್ದು ವಿಶೇಷವಾಗಿ ಉತ್ತರ ಕರ್ನಾಟಕದ ನೀರಾವರಿ ಯೋಜನೆಗಳು ಉತ್ತರ ಕರ್ನಾಟಕದ ಭಾಳ ದೊಡ್ಡ ಅಭಿವೃದ್ಧಿ ಕೆಲಸ ಆಗಬೇಕಾಗಿರ್ತಕ್ಕಂಥದ್ದು ಪ್ರಮುಖವಾಗಿರ್ತಕ್ಕಂಥದ್ದು ಕೃಷ್ಣಾ ಬೇಸಿನಲ್ಲಿರ್ತಕ್ಕಂಥ ನೀರಾವರಿ ಯೋಜನೆಗಳು ಆ ಕೃಷ್ಣಾ ಬೇಸಿನ ನೀರಾವರಿ ಯೋಜನೆಗಳಿಗೆ ಈ ಸರ್ಕಾರ ಒಂದೇ ಒಂದು ಬಿಡಿಗಾಸನ್ನು ಕೂಡ ಕೊಟ್ಟಿಲ್ಲ ಗಮನದಾಗಿರಲಿ ದುರ್ದೈವ ಇಲ್ಲಿ ಜಿ ಈ ಜಿಲ್ಲೆ ಇವತ್ತು ಹಸಿರಿನಿಂದ ಕಂಗೊಳಿಸುವಂಥ ಒಂದು ಜಿಲ್ಲೆ ಆಗಬೇಕಾಗಿತ್ತು ಆದರೆ ಇವತ್ತಿನವರೆಗೂ ಕೂಡ ಟ್ಯಾಂಕರ್ ಮುಖಾಂತರ ಲಿಂಬೆ ಗಿಡಕ್ಕೆ ನೀರು ಹಾಕ್ತಕ್ಕಂಥ ದುಸ್ಥಿತಿ ಇವತ್ತು ನಮ್ಮ ಜಿಲ್ಲೆಯಲ್ಲಿದೆ ಈಗ ಬೇಸಿಗೆ ಕಾಲ ಬಂತು ಅಂದ್ರೆ ನಮ್ಮ ರೈತರು ನಿಂಬೆ ಗಿಡಗಳನ್ನು ಉಳಿಸ್ಕೊಡೋದಕ್ಕೆ ಟ್ಯಾಂಕರ್ ಮುಖಾಂತರ ನೀರು ಹಾಕ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಈ ಜಿಲ್ಲೆಯಲ್ಲಿ ಸುಮಾರು ಎರಡು ನೂರಕ್ಕಿಂತ ಹೆಚ್ಚು ಕೆರೆಗಳಿದಾವೆ ಆ ಕೆರೆಗಳನ್ನು ಸಂಪೂರ್ಣ ತುಂಬಿಸುವಂತ ಕನಿಷ್ಠ ಜ್ಞಾನನೂ ಕೂಡ ಈ ಸರ್ಕಾರಕ್ಕಿಲ್ಲ ಡ್ಯಾಮ್ ಅಲ್ಲಿ ನೀರಿಲ್ವಾ ನೀರಿದೆ ಆದರೆ ಇವರು ತೆಲಂಗಾಣಕ್ಕೆ ಆಂಧ್ರಕ್ಕೆ ಇವರಿಗೆ ನೀರು ಬಿಡ್ಲಿಕ್ಕೆ ನೀರು ಸಿಗ್ತದೆ ಆದರೆ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಕೆರೆಗಳನ್ನು ಹಳ್ಳ ಕೊಳ್ಳಗಳನ್ನು ತುಂಬಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಕೆಲಸ ಪ್ರಾಮಾಣಿಕ ಪ್ರಯತ್ನ ಈ ಸರ್ಕಾರ ಮಾಡಲಿಲ್ಲ ಆಮೇಲೆ ಸರ್ಕಾರ ಇದೆಯೋ ಸತ್ತು ಹೋಗಿದೆಯೋ ಅಂತಕ್ಕಂಥದ್ದನ್ನು ಇವತ್ತು ಜನ ಯೋಚನೆ ಮಾಡ್ತಕ್ಕಂಥ ಸ್ಥಿತಿ ಇದೆ ಯಾಕಂದರೆ ಎಲ್ಲ ಮಂತ್ರಿಗಳು ಬೆಂಗಳೂರಿಗೆ ಸೀಮಿತವಾಗಿರ್ತಕ್ಕಂಥದ್ದು ಹಿಂದೆ ಒಂದು ಕಾಲ ಇತ್ತು ನಿಮಗೆಲ್ಲ ಗೊತ್ತಿದೆ ಮೂರು ತಿಂಗಳಿಗೆ ಒಂದು ಕೆ ಡಿ ಬಿ ಸಭೆ ಆಗ್ತಿತ್ತು ಕೆ ಡಿ ಬಿ ಸಭೆ ಆದರೆ ಬೆಳಗ್ಗೆ ಹತ್ತು ಗಂಟೆಗೆ ಕೆ ಡಿ ಬಿ ಸಭೆ ಪ್ರಾರಂಭ ಆದರೆ ಸಾಯಂಕಾಲ ಐದು ಆರು ಗಂಟೆವರೆಗೂ ಕೆ ಡಿ ಬಿ ಸಭೆ ನಡೀತಿತ್ತು ಅಲ್ಲಿ ಉಸ್ತುವಾರಿ ಮಂತ್ರಿಗಳು ಎಲ್ಲ ಶಾಸಕರುಗಳು ಪ್ರತಿ ಇಲಾಖೆಯನ್ನು ಆಳವಾಗಿ ಸರ್ಕಾರದ ಸಾಧನೆ ಏನು ಮಾಡಿದೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಿತ್ತು ಇವತ್ತು ಯಾವತ್ತಾದರೂ ಒಂದು ಕೆ ಡಿ ಬಿ ಸಭೆ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಯಾವುದಾದ್ರೂ ಜಿಲ್ಲೆಯಲ್ಲಿ ತಗೊಂಡು ಇಲಾಖವಾರು ಸಾಧನೆಗಳು ಏನಾಗಿದೆ ಅನ್ನೋದನ್ನ ಚರ್ಚೆ ಮಾಡಿರ್ತಕ್ಕಂಥ ಒಂದು ಉದಾಹರಣೆಗಳು ಇಲ್ಲ ಕೆ ಡಿ ಬಿ ಸಭೆಗಳನ್ನು ಮಾಡೋದಕ್ಕೂ ಕೂಡ ಮಂತ್ರಿಗಳಿಗೆ ಸಮಯ ಇಲ್ಲ ಕಾಳಜಿ ಇಲ್ಲ ಅನ್ನೋದಾದ್ರೆ ಇನ್ನು ತಾಲೂಕು ಮಟ್ಟಕ್ಕೆ ಹೋಗೋದು ಎಲ್ಲಿಂದ ಬಂತು ಹಳ್ಳಿಗಳಿಗೆ ಹೋಗೋದು ಎಲ್ಲಿ ಬಂತು ಒಂದು ಉದಾಹರಣೆನ ತೋರಿಸಿ ಈ ಜಿಲ್ಲೆನಲ್ಲಿ ಉಸ್ತುವಾರಿ ಸಚಿವರು ಯಾವುದಾದ್ರೂ ಹಳ್ಳಿಗೆ ಬೇಡಿ ಕೊಟ್ಟು ಅವ್ರ ಕ್ಷೇತ್ರ ಬಿಟ್ಟು ಅವ್ರ ಕ್ಷೇತ್ರಕ್ಕೆ ಹೋಗೋ ದೊಡ್ಡದಲ್ಲ ಅವ್ರ ಕ್ಷೇತ್ರ ಒಂದು ಬಿಟ್ಟು ಉಳಿದ ಹಳ್ಳಿಗಳಲ್ಲಿ ಯಾವುದಾದ್ರೂ ಒಂದು ಹಳ್ಳಿಗೆ ವಿಸಿಟ್ ಮಾಡಿ ಜನ ಸಂಪರ್ಕ ಮಾಡಿ ಜನರ ಸಮಸ್ಯೆಗಳನ್ನು ಆಲಿಸಿದಂಥ ಉದಾಹರಣೆ ಒಂದಿದ್ರೆ ಕೊಡಿ ನನಗೆ ಬಡಿ ವಿಜಾಪುರ ಜಿಲ್ಲೆ ಅಷ್ಟೇ ಅಲ್ಲ ಇಡೀ ರಾಜ್ಯದ ಯಾವುದೇ ಜಿಲ್ಲೆಯಲ್ಲಿ ಯಾವುದೇ ಒಬ್ಬ ಮಂತ್ರಿ ಒಂದು ತಾಲೂಕಿಗೆ ಭೇಟಿ ಕೊಟ್ಟಿರ್ತಕ್ಕಂಥ ಉದಾಹರಣೆ ಇದ್ರೆ ಕೊಡಿ ನನಗೆ ಒಂದು ತಾಲೂಕಿಗೆ ತಾಲೂಕು ಕೇಂದ್ರಕ್ಕೆ ಭೇಟಿ ಕೊಟ್ಟಿರ್ತಕ್ಕಂಥ ಉದಾಹರಣೆ ಇದ್ರೂ ಕೊಡಿ ಇಲ್ಲ ಅಂದರೆ ಈ ಸರ್ಕಾರ ಜನಸಾಮಾನ್ಯರ ಬಗ್ಗೆ ಜನರ ಸಮಸ್ಯೆಗಳ ಬಗ್ಗೆ ಎಷ್ಟು ನಿರ್ಲಕ್ಷ್ಯ ಹೊಂದಿದೆ ಅಂತಕ್ಕಂಥದ್ದು ಇಲ್ಲಿ ಗಮನಿಸಬೇಕಾದಂಥ ವಿಚಾರ ವಿಶೇಷವಾಗಿ ವಿಜಯಪುರ ಜಿಲ್ಲೆಗೆ ಬಂದರೆ ಕೊಳ್ಳದ ನೀರಾವರಿ ಯೋಜನೆಗಳ ಬಗ್ಗೆ ವಿಧಾನಸಭೆಯಲ್ಲಿ ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಎಂಟರಿಂದ ನಾನು ಕೊನೆ ಎರಡು ಸಾವಿರದ ಇಪ್ಪತ್ತ್ಮೂರು ಕೊನೆ ಬೆಳಗಾವಿ ಅಧಿವೇಶನದವರೆಗೆ ದಾಖಲಾತಿಗಳನ್ನು ತೆಗೆದು ನೋಡಿ ಪ್ರತಿ ವಿಧಾನಸಭೆ ಚರ್ಚೆಯಲ್ಲಿ ಈ ಭಾಗದ ನೀರಾವರಿ ಯೋಜನೆಗಳ ಬಗ್ಗೆ ಚರ್ಚೆ ಮಾಡ್ತಕ್ಕಂಥ ರೂಲ್ ಸಿಕ್ಸ್ಟಿನಲ್ಲಿ ತಂದು ಚರ್ಚೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡಿದ್ದೆವು ಪರಿಹಾರ ಕಂಡುಹಿಡಿತಕ್ಕಂಥ ಪ್ರಯತ್ನ ಮಾಡಿದ್ದೆವು ಎರಡು ಸಾವಿರದ ಎಂಟರಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ಇದೇ ಜಿಲ್ಲೆಯಲ್ಲಿ ನಾನು ಹೋರಾಟಗಳು ಮಾಡಿದೆ ಆದಮೇಲೆ ಅವತ್ತು ನಾನು ವಿರೋಧ ಪಕ್ಷದಲ್ಲಿದ್ದೆ ಬಿ ಜೆ ಪಿ ಸರ್ಕಾರ ಅಧಿಕಾರದಲ್ಲಿತ್ತು ನಾನು ಅವತ್ತು ಕಾಂಗ್ರೆಸ್ನಲ್ಲಿದ್ದೆ ಅವತ್ತು ಈಶ್ವರಪ್ಪನವರು ಮತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು ಈಶ್ವರಪ್ಪನವರು ನೀರಾವರಿ ಮಂತ್ರಿ ಆಗಿದ್ದರು ಆಮೇಲೆ ನಮ್ಮ ಇವರು ಬೊಮ್ಮಾಯಿಯವರು ನೀರಾವರಿ ಮಂತ್ರಿಯಾಗಿದ್ದರು ಸಾರಿ ಆ ಜಗದೀಶ್ ಶೆಟ್ಟರು ಮುಖ್ಯಮಂತ್ರಿಯಾದರು ಸದಾನಂದ ಗೌಡರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಮುಳುವಾಡ ಮತ್ತು ಚಿಮಲಿಗಿ ಏತ ನೀರಾವರಿಗೆ ಹದಿನೇಳು ಸಾವಿರದ ಎರಡು ನೂರ ಮೂರು ಕೋಟಿ ರೂಪಾಯಿ ಅಂದಾಜನ್ನು ಮಾಡಿ ಟೆಂಡರ್ ಕರೆದು ಎಂಟುನೂರು ಕೋಟಿ ರೂಪಾಯಿ ಟೆಂಡರ್ ಕರೆದು ಕೆಲಸ ಪ್ರಾರಂಭ ಮಾಡಿದರು ಅದಾದಮೇಲೆ ನಮ್ಮವರೇ ನೀರಾವರಿ ಮಂತ್ರಿ ಆದರು ನಮ್ಮವರೇ ನೀರಾವರಿ ಮಂತ್ರಿ ಆದಾಗ ನಮ್ಮೆಲ್ಲರೂ ನಿರೀಕ್ಷೆ ಇತ್ತು ಏನಂದರೆ ಈ ಜಿಲ್ಲೆ ನೀರಾವರಿ ಯೋಜನೆಗಳು ಮುಗಿತವೆ ಅಂತೇಳಿ ಮುಗಿಲಿಲ್ಲ ಮೇನ್ ಕ್ಯಾನಲ್ಗಳು ವರ್ಕಿಗೆ ಸುಮಾರು ಒಂದು ಒಂದೂವರೆ ಸಾವಿರ ಕೋಟಿ ಅಡಿಷ್ನಲ್ ಟೆಂಡರ್ ಕರೆದಿದ್ದು ಬಿಟ್ಟರೆ ಬೇರೆ ಏನೂ ಕೆಲಸ ಆಗಲಿಲ್ಲ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಹತ್ತಕ್ಕೆ ಕೃಷ್ಣ ತೀರ್ಥ ಬಂದು ಇವತ್ತಿಗೆ ಹದಿನೈದು ವರ್ಷ ಆಗ್ತಾ ಬಂತು ಹದಿನೈದು ವರ್ಷದಲ್ಲಿ ಏನೂ ಆಗಲಿಲ್ಲ ಇದ್ರ ಬಗ್ಗೆ ವಿಧಾನಸಭೆಯಲ್ಲಿ ಪಕ್ಷಾತೀತವಾಗಿ ನಮ್ಮ ಜಿಲ್ಲೆಯ ಶಾಸಕರುಗಳು ಯಾವತ್ತಾದರೂ ಈ ಸರ್ಕಾರ ಬಂದ ಮೇಲೆ ಎರಡು ವರ್ಷದಲ್ಲಿ ಯಾವತ್ತಾದರೂ ಯಾರೋ ರೂಲ್ ಸಿಕ್ಸ್ಟಿ ನೈನಲ್ಲೋ ಇನ್ನೊಂದರಲ್ಲೋ ತಂದು ಅನ್ನ ಚರ್ಚೆ ಮಾಡಿ ಒತ್ತಡ ಹಾಕ್ತಕ್ಕಂಥ ಕನಿಷ್ಠ ಪ್ರಯತ್ನನೂ ಕೂಡ ಆಗ್ಲಿಲ್ಲ ನನಗೆ ನೋವಾಗುತ್ತೆ ನಮ್ಮ ಜಿಲ್ಲೆಯಲ್ಲಿ ಐದು ನದಿಗಳು ಹರಿತಾ ಇದ್ರು ಕೂಡ ಇದೊಂದು ಪಂಜಾಬ್ ಇದೊಂದು ಪಂಜಾಬ್ ಅಂತ ಅಂದ್ಕೊಂಡು ಇವತ್ತಿಗೂ ಕೂಡ ನಾವು ನಮ್ಮ ನಿಂಬೆ ಗಿಡಗಳನ್ನ ಉಳಿಸ್ಕೊಡೋದಕ್ಕೆ ಏನು ನೀರಿನ ಟ್ಯಾಂಕರ್ ಮುಖಾಂತರ ಹಾಕ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ ಅಲ್ಲ ಅಂತಕ್ಕಂಥ ದುಃಖ ನನಗಿದೆ ಅದ್ರ ಜೊತೆಗೆ ನಮ್ಮ ರೈತರು ಬೆಳೆದಿರ್ತಕ್ಕಂಥ ತೊಗರಿ ಬೆಳೆ ತೊಗರಿ ಬೆಳೆಗೆ ಕಳಪೆ ಬೀಜ ಸಪ್ಲೈ ಮಾಡಿ ಏನು ಬೆಳೆ ನಾಶ ಆಗಿತ್ತು ಅದನ್ನು ಇಡೀ ರಾಜ್ಯದ ಗಮನಕ್ಕೆ ತರ್ತಕ್ಕಂಥ ಪ್ರಯತ್ನವನ್ನು ಭಾರತೀಯ ಜನತಾ ಪಕ್ಷ ಮತ್ತು ನಮ್ಮ ರೈತ ಮೋರ್ಚಾ ಮುಖಾಂತರನ ಹೋರಾಟಗಳನ್ನ ಮಾಡಿದ್ವಿ ಅವರು ಅದ್ರ ಜೊತೆಗೆ ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ಬೆಂಬಲ ಬೆಲೆಗೆ ಇನ್ನೂ ಹೆಚ್ಚುವರಿಯಾಗಿ ರಾಜ್ಯ ಸರ್ಕಾರನೂ ಕೂಡ ಹಣ ಕೊಡಬೇಕು ಅಂತ ಹೇಳಿ ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಕೊಡಬೇಕು ಅಂತ ಹೇಳಿ ಆಗ್ರಹ ಮಾಡಿದಾಗ ಈ ರಾಜ್ಯ ಸರ್ಕಾರ ಈ ಜಿಲ್ಲೆಯ ಒಬ್ಬ ಮಂತ್ರಿಗಳು ನಾಲ್ಕುನೂರ ಐವತ್ತು ರೂಪಾಯಿ ನಾವು ಪ್ರತಿ ಕ್ವಿಂಟಲ್ಗೆ ಹೆಚ್ಚುವರಿ ಕೊಡ್ತೇವೆ ಅಂತಕ್ಕಂಥ ಮಾತು ಹೇಳಿದರು ನಾನು ಮಾಧ್ಯಮದ ಮುಖಾಂತರ ನಾನು ಅವರಿಗೆ ಸವಾಲು ಹಾಕಲಿಕ್ಕೆ ಬಯಸ್ತೇನೆ ಎಷ್ಟು ಕ್ವಿಂಟಲ್ ಖರೀದಿ ಮಾಡಿದಿರಿ ಈ ಜಿಲ್ಲೆನಲ್ಲಿ ಎಲ್ಲೆಲ್ಲಿ ಕೇಂದ್ರಗಳನ್ನು ತೆಗೆದಿರಿ ಹೇಳ್ಬೇಕಲ್ಲ ಬರೀ ಪತ್ರಿಕೆಗೆ ಸೀಮಿತವಾಗಿ ಬರೀ ಪತ್ರಿಕಾ ಹೇಳಿಕೆಗೆ ಸೀಮಿತವಾಗಿ ತೊಗರಿ ಬೆಳೆಗೆ ನಾಲ್ಕುನೂರ ಐವತ್ತು ರೂಪಾಯಿ ಪರ್ ಕ್ವಿಂಟಲ್ ಹೆಚ್ಚುವರಿ ನಾವು ಸಹಾಯಧನವನ್ನು ಬಿಡುಗಡೆ ಮಾಡಿದಂತ ಹೇಳಿದಂತ ಉಸ್ತುವಾರಿ ಈ ಏನು ಎ ಪಿ ಎಂ ಸಿ ಮಂತ್ರಿಗಳು ಶಿವಾನಂದ್ ಪಾಟೀಲ್ ಎಷ್ಟು ಕೊಟ್ಟಿದ್ದೀರಿ ಜನರ ಮುಂದೆ ಇಡಬೇಕಲ್ಲ ಎಷ್ಟು ಕ್ವಿಂಟಲ್ ಕೊಟ್ಟಿದ್ದೀರಿ ಅಂತ ಹೇಳಿ ಒಂದು ಸಾವಿರ ಕ್ವಿಂಟಲ್ ಕೂಡ ಖರೀದಿ ಮಾಡಲಿಲ್ಲ ರೈತರಿಗೆ ಮೋಸ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಏ ನಾವು ರೈತರಿಗೆ ಕಿಸಾನ್ ಸನ್ಮಾನ್ ಯೋಜನೆ ಮುಖಾಂತರ ನಾಲ್ಕು ಸಾವಿರ ರೂಪಾಯಿ ಹೆಚ್ಚುವರೆಗೆ ಹಣ ಕೊಡ್ತಿದ್ವಿ ಅದನ್ನು ಕೂಡ ನಿಲ್ಲಿಸುವಂಥ ಕೆಲಸ ಮಾಡಿದ್ರು ಬೋರ್ವೆಲ್ ಹಾಕೋದನ್ನ ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ರೆ ಬೋರ್ವೆಲ್ ಹಾಕಿ ಕರೆಂಟ್ ಕನೆಕ್ಷನ್ ಕೊಡ್ತಕ್ಕಂಥ ಕೆಲಸ ಏನು ನಮ್ಮ ಸರ್ಕಾರ ಮಾಡ್ತಿತ್ತು ಅದನ್ನು ನಿಲ್ಲಿಸಿ ಇವತ್ತು ಐದು ಲಕ್ಷ ರೂಪಾಯಿ ರೈತರು ಖರ್ಚು ಮಾಡಬೇಕು ಒಂದು ಬೋರ್ ಹಾಕೋಬೇಕಾಗಿದ್ರೆ ರೈತರ ಬೀಜದ ಬೆಲೆಗಳನ್ನು ಹೆಚ್ಚಿಗೆ ಮಾಡ್ತಕ್ಕಂಥ ಕೆಲಸ ಈ ಸರ್ಕಾರ ಮಾಡ್ತು ಇವತ್ತಿಗೂ ಅಷ್ಟೇ ಕಳಪೆ ಬೀಜ ಮತ್ತು ಕಳಪೆ ಔಷಧಿಗಳು ದೊಡ್ಡ ದಂಧೆ ಈ ಜಿಲ್ಲೆಯಲ್ಲಿ ನಡೀತಾ ಇದೆ ಏನು ಈ ಜೂನ್ ತಿಂಗಳಲ್ಲಿ ನೋಡ್ತಾ ಇದೀನಿ ತೊಗರಿ ಬೀಜವನ್ನು ತಯಾರು ಮಾಡಬೇಕಾಗಿದ್ರೆ ಎಲ್ಲಿ ತಯಾರು ಮಾಡಿದ್ದೀವಿ ಯಾವ ಹೊಲದಲ್ಲಿ ತಯಾರು ಮಾಡಿದೀವಿ ಯಾವ ಸರ್ವೆ ನಂಬರ್ ತಯಾರು ಮಾಡಿದೀವಿ ಅದನ್ನ ಎಲ್ಲ ಹಂತಗಳಲ್ಲಿ ಪರೀಕ್ಷೆ ಮಾಡಬೇಕಾಗ್ತದೆ ಪರೀಕ್ಷೆ ಮಾಡಿ ಆ ಬೀಜ ಸರಿ ಇದೆಯೋ ಇಲ್ವೋ ಚೆಕ್ ಮಾಡಿ ಆದ್ಮೇಲೆ ಅದನ್ನು ಬೀಜವನ್ನು ರೈತರಿಗೆ ಕೊಡಬೇಕಾಗ್ತದೆ ಆದರೆ ಎಲ್ಲೂ ಕೂಡ ಇದು ನಡೀತಾ ಇಲ್ಲ ಬೆಂಗಳೂರಿನ ಏನು ಮಲ್ಲೇಶ್ವರ ಇದರಲ್ಲಿ ಅದು ನಮ್ಮ ಮಲ್ಲೇಶ್ವರಮ್ಮ ಯಲಹಂಕದಲ್ಲಿ ಇರ್ತಕ್ಕಂಥ ಒಂದು ಬೀಜ ಇನ್ಸ್ಪೆಕ್ಷನ್ ಏಜೆನ್ಸಿ ಇದೆ ಸರ್ಕಾರದ್ದೇ ಅಲ್ಲಿ ಹೋಗಿ ದುಡ್ಡು ಕೊಟ್ಟು ಸರ್ಟಿಫಿಕೇಟ್ ತಗೊಂಡ್ಬರ್ತದೆ ಒಬ್ಬ ಅಧಿಕಾರಿನ ಕೂಡ ಬಂದು ಚೆಕ್ ಮಾಡೋದಿಲ್ಲ ಆಮೇಲೆ ರೈತರು ಬಳಸ್ತಕ್ಕಂಥ ಔಷಧ ಏನಿದಿಲ್ಲ ಅದೊಂದು ದೊಡ್ಡ ದಂಧೆ ಜಿಲ್ಲೆನಲ್ಲಿ ನಡೀತಾ ಇದೆ ಉಸ್ತುವಾರಿ ಸಚಿವರುಗಳು ಇಬ್ಬರು ಸಚಿವರು ಇದ್ರು ಕೂಡ ಈ ಜಿಲ್ಲೆನಲ್ಲಿ ಇವತ್ತು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ ಮತ್ತೆ ಕಳಪೆ ಬೀಜ ಸಪ್ಲೈ ಮಾಡತಕ್ಕಂಥವ್ರು ಬಹುತೇಕ ಕಾಂಗ್ರೆಸ್ಸಿನ ಏಜೆಂಟ್ ಇದನ್ನು ನಾನು ಜವಾಬ್ದಾರಿಯುತವಾಗಿ ಮಾತುಗಳು ಹೇಳ್ತಾ ಇದ್ದೇನೆ ಕೆಲವು ಏಜೆನ್ಸಿಗಳ ಮೇಲೆ ಬ್ಲಾಕ್ ಲಿಸ್ಟ್ ಅಲ್ಲಿ ಇದಾರೆ ಅವ್ರ ಮೇಲೆ ಕೋರ್ಟ್ ಕೇಸ್ಗಳು ನಡೀತಾ ಇದಾವೆ ಅವ್ರಿಗೆ ಟೆಂಡರ್ ಕೊಡ್ತಾರೆ ಇದು ಈ ಸರ್ಕಾರದ ಒಂದು ಧೋರಣ ರೈತರ ಬಗ್ಗೆ ಇರತಕ್ಕಂಥದ್ದು ಇನ್ನು ಕರೆಂಟ್ ಒಂದು ಹೇಳಿ ನಾನು ಮಾತು ಮುಗಿಸ್ತೇನೆ ಸ್ಮಾರ್ಟ್ ಮೀಟರ್ ದಂಧೆ ಬಹಳ ದೊಡ್ಡ ಮಟ್ಟದಲ್ಲಿ ಇಡೀ ರಾಜ್ಯದಲ್ಲಿ ಸುಮಾರು ಹದಿನೈದು ಸಾವಿರ ಚಿಲ್ಲರೆ ಕೋಟಿ ಹಗರಣ ನಡೆದಿರ್ತಕ್ಕಂಥದ್ದು ಅದರಲ್ಲಿ ಜಾರ್ಜ್ ಅವರು ನೇರವಾಗಿ ಇನ್ವಾಲ್ವ್ ಇದ್ದಾರೆ ಮಂತ್ರಿಗಳು ಅದನಿಗಾಗಲೇ ಭಾಳ ಸ್ಪಷ್ಟವಾಗಿ ನಮ್ಮ ಪಕ್ಷ ಬಹಿರಂಗಪಡಿಸಿದೆ ಮತ್ತು ಅದರ ಅದ್ರ ಬಗ್ಗೆ ಲೋಕಾಯುಕ್ತದಲ್ಲಿ ಕೇಸ್ ಮಾಡ್ತಕ್ಕಂಥ ಕೆಲಸನೂ ಕೂಡ ಇವತ್ತು ನಾವು ಮಾಡಿದ್ದೇವೆ ಹೀಗೆ ರಾಜ್ಯ ಸರ್ಕಾರ ಇದು ಶೂನ್ಯ ಸಾಧನೆಯ ಸರ್ಕಾರ ವಸೀಲಿಯ ಸರ್ಕಾರ ಭ್ರಷ್ಟಾಚಾರದಲ್ಲಿ ನಂಬರ್ ಒನ್ ನಾವು ಹೇಳಿರ್ತಕ್ಕಂಥದ್ದಲ್ಲ ಈ ರಾಜ್ಯದ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಆಗಿರ್ತಕ್ಕಂಥ ಬಸವರಾಜ ರಾಯರೆಡ್ಡಿ ಹೇಳಿರ್ತಕ್ಕಂಥದ್ದು ಹೀಗಾಗಿ ಈ ಸರ್ಕಾರದ ಸಾಧನೆ ಶೂನ್ಯ ಜೊತೆಗೆ ಯಾವುದೇ ಸರ್ಕಾರ ಅಹಿಂದ ಸರ್ಕಾರ ಅಂತ ಹೇಳ್ತಾರ ಅಹಿಂದ ಸರ್ಕಾರ ಹಿಂದುಳಿದವರು ದಲಿತರಿಗೆ ಬಹುದೊಡ್ಡ ಅನ್ಯಾಯ ಯಾವ್ದಾದ್ರು ಸರ್ಕಾರದಲ್ಲಿ ಆಗಿದ್ರೆ ಅದು ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಆಗಿರತಕ್ಕಂಥದ್ದು ಅಲ್ಪಸಂಖ್ಯಾತರು ಹೊರತುಪಡಿಸಿ ಅದರಲ್ಲೂ ಅಲ್ಪಸಂಖ್ಯಾತರಲ್ಲಿ ಒಂದು ಕೋಮಿಗೆ ಸೀಮಿತವಾಗಿ ಇವತ್ತು ತೀರ್ಮಾನ ತೆಗೆದುಕೊಂಡಾಗಿ ತೆಗೆದುಕೊಂಡಿರ್ತಕ್ಕಂಥದ್ದು ವಿಶೇಷವಾಗಿ ಮುಸ್ಲಿಂ ಸಮುದಾಯಗಳನ್ನು ಓಲೈಕೆ ಮಾಡ್ತಕ್ಕಂಥ ಕೆಲಸ ಈ ಸರ್ಕಾರ ಮಾಡಿದ್ದು ಬಿಟ್ಟರೆ ಅದು ಒಂದು ಸಾಧನೆ ಬಿಟ್ಟರೆ ಈ ಸರ್ಕಾರ ದಲಿತರ ಹಣವನ್ನು ಸುಮಾರು ಮೂವತ್ತೊಂಬತ್ತು ಸಾವಿರ ಕೋಟಿ ದಲಿತರ ಹಣವನ್ನು ಲೂಟಿ ಹೊಡೆದಿರ್ತಕ್ಕಂಥ ಸರ್ಕಾರ ಎಸ್ ಸಿ ಪಿ ಟಿ ಎಸ್ ಪಿ ಹಣ ಗಮ್ಮದಾಗಿರ್ಲಿ ಎಸ್ ಸಿ ಪಿ ಟಿ ಎಸ್ ಸಿ ಪಿಗೆ ಸಂಬಂಧಪಟ್ಟಂತೆ ಇದೇ ಸಿದ್ದರಾಮಯ್ಯವರು ಬಬ್ಬೆ ಹೊಡಿತಾರೆ ಏನಂದ್ರೆ ನಾನೇ ಕಾನೂನು ಮಾಡಿದ್ದೀನಿ ನಾನು ಎಸ್ ಸಿ ಎಸ್ ಟಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಿದ್ದೀನಿ ಅಂತೇಳಿ ಆದರೆ ಎಸ್ ಸಿ ಎಸ್ ಟಿಗೆ ಮೀಸಲಾಗಿರ್ತಕ್ಕಂಥ ಹಣವನ್ನು ಬೇರೆ ಬೇರೆ ಯೋಜನೆಗಳಿಗೆ ಬಳಸ್ತಕ್ಕಂಥದ್ದು ಮತ್ತು ವಿಶೇಷವಾಗಿ ಗ್ಯಾರಂಟಿಗೆ ಹಣವನ್ನು ಬಳಸ್ತಕ್ಕಂಥ ಕೆಲಸ ಮಾಡಿದ್ದಾರೆ ಒಂದು ವರ್ಷಕ್ಕೆ ಐವತ್ತಾರು ಸಾವಿರ ಕೋಟಿ ಹಣ ಗ್ಯಾರಂಟಿಗೆ ಬಳಸ್ತೀನಿ ಅಂತ ಹೇಳ್ತಿದ್ದಾರಲ್ಲ ಸಿದ್ದರಾಮಯ್ಯವರೆ ಒಂದೇ ಒಂದು ವರ್ಷದ ಐವತ್ತು ಸಾವಿರ ಕೋಟಿ ಹಣ ಕೃಷ್ಣ ಕೊಳ್ಳಕ್ಕೆ ನೀರಾವರಿ ಯೋಜನೆ ಕೊಟ್ಟಿದರೆ ಮುಗೀತಿತ್ತಲ್ವ ಉತ್ತರ ಕರ್ನಾಟಕದ ಬಹುದೊಡ್ಡ ಕು ನೀರಿನ ಯೋಜನೆ ಮುಗಿದೋಗ್ತಿತ್ತಾನೆ ಐವತ್ತಾರು ಸಾವಿರ ಕೋಟಿ ಒಂದು ವರ್ಷದ್ದು ಏನು ಆ ಏನು ಗ್ಯಾರಂಟಿ ಕೊಟ್ಟಿದ್ದೀನಿ ಅಂತ ಹೇಳ್ತೀರಿ ಅದರಿಂದ ಎಷ್ಟು ಕುಟುಂಬಗಳು ಉದ್ಧಾರ ಆಗಿದೆ ರಾಜ್ಯದಲ್ಲಿ ಹೇಳಬೇಕಲ್ಲ ಈ ಸರ್ಕಾರ ಕೇವಲ ಪತ್ರಿಕೆಗಳಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡೋದ್ರ ಮುಖಾಂತರ ಪತ್ರಿಕೆಗಳಲ್ಲಿ ಸಾಧನೆಯ ಸರ್ಕಾರ ವಿನ ವಾಸ್ತವದಲ್ಲಿ ಈ ಸರ್ಕಾರದ ಸಾಧನೆ ಶೂನ್ಯ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ವಿಶೇಷವಾಗಿ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತ ಇನ್ನೊಂದು ಮಾತು ಹೇಳಲಿಕ್ಕೆ ನಾನು ಭಾಳ ನೋವಿನ ಮಾತು ಹೇಳ್ತೇನೆ ನಮ್ಮ ಜಿಲ್ಲೆಯ ಜನ ಜಾಗೃತರಾಗಬೇಕು ನಾನು ವಿನಂತಿ ಮಾಡ್ತೇನೆ ನಮ್ಮ ರೈತರು ಜಾಗೃತರಾಗಬೇಕು ನಮ್ಮ ರೈತರು ಬಾರ್ಕೋಲ್ ತಗೊಂಡು ಎಲ್ಲಿವರೆಗೆ ಹೊರಗೆ ಬರೋದಿಲ್ಲ ಹೋರಾಟಕ್ಕಿಡಿಯೋದಿಲ್ಲ ಅಲ್ಲಿವರೆಗೆ ಆಲಿದ್ದೆ ಆಲಿಮಟ್ಟಿ ಡ್ಯಾಮ್ ಏರ್ಸೋದು ಅಷ್ಟು ಸುಲಭ ಅಲ್ಲ ಇವತ್ತು ನಾವು ಒಂದು ಲಕ್ಷ ಕೋಟಿಗೆ ಬಂದು ನಿಂತಿದ್ದೇವೆ ಈಗಾಗಲೇ ಒಂದು ಲಕ್ಷ ಕೋಟಿ ಬೇಕು ಅದಕ್ಕೆ ಖರ್ಚು ಮಾಡಲಿಕ್ಕೆ ಅಂತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು ಈ ಸಂದರ್ಭದಲ್ಲಿ ಈ ಜಿಲ್ಲೆಯ ಚಿಂತಕರು ರೈತ ಹೋರಾಟಗಾರರು ರೈತರು ನಾವೆಲ್ಲರೂ ಕೂಡ ಜಾಗೃತರಾಗಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇವತ್ತು ಈ ಜಿಲ್ಲೆಗೆ ಬಂದಿದೆ ಯಾಕಂದರೆ ವಿಧಾನಸೌಧದಲ್ಲಿ ನೀವೇನು ಈ ಬಾರಿ ಆಯ್ಕೆ ಮಾಡಿ ಕಳಿಸಿದ್ದೀರಿ ಎಂಟು ಜನ ಶಾಸಕರು ಯಾರಾದರೂ ಒಬ್ಬರಾದರೂ ಕೂಡ ವಿಧಾನಸಭೆಯಲ್ಲಿ ಕೃಷ್ಣಾ ಕೊಳ್ಳದ ನೀರಾವರಿ ಯೋಜನೆಗಳಿಗೆ ಚರ್ಚೆಗೆ ತೆಗೆದುಕೊಳ್ಬೇಕು ಅಂತ ಹೇಳಿ ಸ್ಪೀಕರ್ಗೆ ಒತ್ತಾಯ ಮಾಡಿರ್ತಕ್ಕಂಥ ಉದಾಹರಣೆನ ಎರಡು ವರ್ಷದಲ್ಲಿ ನೋಡ್ಲಿಕ್ಕೆ ಸಿಕ್ಕಿಲ್ಲ ಇನ್ನೂ ಮೂರು ವರ್ಷ ಸಮಯ ಇದೆ ನಾ ವಿನಂತಿ ಮಾಡ್ತೇನೆ ಅಟ್ಲೀಸ್ಟ್ ಮುಂದಿನ ವಿದೇಶದಲ್ಲರೂ ಕೂಡ ಇದ್ರ ಬಗ್ಗೆ ಗಂಭೀರವಾದಂಥ ಚರ್ಚೆ ಆಗಲಿ ಅಂತಕ್ಕಂಥದ್ದು ಯಾಕಂದ್ರೆ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಕೃಷ್ಣಾ ಬೇಸನ್ನೇನಿದೆ ಕೃಷ್ಣಾ ಬೇಸನ್ನಿರ್ತಕ್ಕಂಥ ಭೂಮಿ ಅತ್ಯಂತ ಸಂಪದ್ಭರಿತವಾದಂಥ ಭೂಮಿ ಇದು ಇದಕ್ಕೇನಾದರೂ ನೀರು ಕೊಟ್ಟರೆ ನಾವು ಇಲ್ಲಿ ಬಂಗಾರ ಬೆಳೀಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕೆ ನಾನು ವಿನಂತಿ ಮಾಡ್ತೇನೆ ನಮ್ಮ ಜಿಲ್ಲೆಯ ಜನ ದಯಮಾಡಿ ಬೇರೆದಕ್ಕೆಲ್ಲ ನಾವು ಏನು ಸಂಘಟನೆ ಮಾಡ್ತೇವೆ ಬಹಳ ನೋವಿನ ಸಂಗತಿ ಏನು ಅಂದರೆ ನಮ್ಮಲ್ಲಿ ನೀರಾವರಿ ಜಾಗೃತಿ ಇಷ್ಟೆಲ್ಲ ನೀರಿದ್ರೂ ಇನ್ನೂ ಮೂಡಲಿಲ್ವಲ್ಲ ಅಂತಕ್ಕಂಥ ನೋವು ನನಗಿದೆ ಅದಕ್ಕೆ ನನ್ನ ತಮ್ಮ ಮುಖಾಂತರ ಮುಂಬರ್ತಕ್ಕಂಥ ದಿನಗಳಲ್ಲಿ ಈ ನೀರಾವರಿಗೆ ಸಂಬಂಧಪಟ್ಟಂತೆ ನಮ್ಮ ಜನರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ ಮತ್ತು ಇದಕ್ಕೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಸ್ಪಷ್ಟವಾದಂಥ ಒಂದು ನಿಲುವನ್ನು ನಮ್ಮ ಸರ್ಕಾರ ಮುಂಬರ್ತಕ್ಕಂಥ ದಿನಗಳಲ್ಲಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಮುಂದಿನ ಒಂದು ಏನು ಚುನಾವಣೆ ಸಂದರ್ಭಕ್ಕೆ